कौन से क्लास में पढ़ती है?
आंगनबाड़ी में।
हाँ, बस ज्यादा मत पूछो, गुस्सा आ गया उसको।
ನಮಸ್ತೆ. ಇಲ್ಲ ನೋಡಿ,
ಏನ್ ಮಾಡ್ಲತ್ತೀರಿ?
ವಿಡಿಯೋ ಮಾಡತ್ತೀನಿ ನೋಡ್ರಿ. ಫೈನಲಿ ರೆಡಿ ಐತ್ ನೋಡ್ರಿ.
ನಿಂದ ಮಮ್ಮಿ ನಿಂದ. ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba vlogs.
ಎಲ್ಲರಿಗೂ ನಮಸ್ಕಾರ, welcome to my kutumba vlog.
ಈಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡಿವಿ. ನಾ ಏನ್ ಮಾಡಿದ್ದೀನಿ ಅಂದ್ರೆ ಪ್ರಾಜೆಕ್ಟ್ ಕೊಟ್ಟರೆ ಆಕ್ಟಿವಿಟಿ ವರ್ಕಿಂಗ್ ಹಾರ್ಟ್ ಮಾಡೆಲ್.
और ना टेबल ಮಾಡ್ಲತ್ತೀನಿ, और ನಾ ಟೇಬಲ್ ಮಾಡ್ಲತ್ತೀನಿ.
ಹ್ಮ್
Eight one eight one eight one eight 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 six seven eight five seven eight eight five six
थोड़ा सा बड़ा.
ನೋಡ್ರಿ ಫ್ರೆಂಡ್ಸ್, ಇದು ಏನದ ಅಂತ ಕೇಸಿ ಯಾರು ಕನ್ಫ್ಯೂಸ್ ಆಗಬೇಡ್ರಿ. ಇದು ಛಟ್ ಪೂಜಾ ಮಾಡ್ಲಕತ್ತಾರ ಬಿಹಾರದಾಗ ನೋಡ್ರಿ. ಭಾಳ ಪವಿತ್ರವಾದ ಪೂಜಾ ಅಂತಾರ್ರಿ ಇದಕ್ಕೆ. ಸೊ ಇದು ಛಟ್ ಪೂಜಾ ಅದ ರೀ. ಎಲ್ಲರಿಗೆ ದೇವರು ಒಳ್ಳೇದು ಮಾಡ್ಲಿ ಅಂತ. ಬರ್ರೀಗ ವಿಡಿಯೋ ಕಂಟಿನ್ಯೂ ಮಾಡಮ್. ನೋಡ್ರಿ, ಇಲ್ಲಿ ನಮ್ದು ಇಬ್ರು ಸಾಬಾರು ಓದ್ಕೋತ ಕುಂತಾರ. ನಂದು ಎಲ್ಲ ಕೆಲಸ ಐತ್ರಿ ಫ್ರೆಂಡ್ಸ್. ನಿನ್ನೆ ಹಿಡಿದು ಫುಲ್ ಹಾಲ ಟೈಟ್ ಆಗಿತ್ತು. ಕೇಳೋರಿಗೆ ಬರೇ ಶೀನ್ಲತ್ತಿದ್ರಿ, ಬರೇ ಶೀನದು, ನೆಗಡಿ, ಫುಲ್ ಕಣ್ಣಾಗಿ ನೀರು ಬರೋದು, ಇದೆಲ್ಲ ತಿಲ್ಲ ಚಿಕ್ಕು ಮಿಕ್ಕು
seven hundred, seven thirty four, seven sixty, seven seventeen thirty two, seventeen thirty nine,
hmm
full ಹಾಲತ್ ಖರಾಬ್ ಆಗ್ಯದ.
seventeen fifty, seven sixty, seven seventeen seventeen, seventeen two thirty four, seventeen forty one, seventeen two sixty eight, seventeen five, seventeen six seventeen six one hundred two, seventeen seven one hundred nineteen, seventeen seven one hundred one hundred thirty
ಹಂಗಂತ ಕೇಸಿ ನಾನು ಯಾವುದು ವಿಡಿಯೋಗಳೇ ಮಾಡಲಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಇವರಿಬ್ರು project ಮಾ ಚಿಕ್ಕನ್ project ಮಾಡ್ದಾನ. ಚಿಕ್ಕು ಸಾವ್ಕಾಸ್ ಕೈ ಕಟ್ಟಂಗದಮ್ಮ. ಈ ಒಂದು table ಮಾಡ್ಲತ್ತನ್ರಿ. ಓ ನಿನ್ನ ಸಂಜೆ ಹಿಡಿದು ಭಾಂಡೆ ಮೆರ್ಲಿಕತ್ತೀರಿ friends. ಚಂತನ ಆದ್ರ ಭೀ ನೋಡ್ರಿ ನನಗೆ ಹೇಳೋದೇ ಆಗಿಲ್ಲ ನೋಡ್ರಿ. ನಂಗೆ ಖರೆ ಹೇಳ್ತೀನಿ. ಸುಮ್ಮ ಒಂದು ಎರಡು ಚಪಾತಿ ಲಟಾಸಿದ, ಇನ್ನ ಚಿಕನ್ ಪಲ್ಯ ಇತ್ತು, ಇಬ್ರು ಅದೇ ಉಂಡ್ರು. ನಾನಂತೂ ಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಹುರ್ದು ಕೇಸಿನ್ರಿ ಅದ್ರದ್ದೇ ಖಾರ ಕುಟ್ಕೊಂಡು ಉಂಡಿ ನೋಡ್ರಿ ನಾ.
thirteen seventeen seventeen eight one hundred fifty three, seventeen nine ನಾಂದಿದ
ಚಿಕ್ಕಿ ಎಲ್ಲ ತನ ಅದ್ಯಾಕೆ ತಿನ್ಲತ್ತಿದ್ mummy ಇಟ್ಟು ಖಾರ ಅದ ಅದಕ್ಕೆ ನನಗೇನು ಸ್ವಾದೇ ಹತ್ತಲ್ಲ. ಇವ ಚಿಕ್ಕಣ ನೀನು ಹಾಂ ನೀವು ಭೀ ಅಂದಿ, ನೀವು ಭೀ ಅಂದಿರಪ್ಪ, ಇಬ್ಬರು ಅಂದಿರಿ.
ನಾಂದಿದ
ಎಲ್ಲ ಮುಗಿದ್ಬೇಕು. ಒಂದು ಸ್ವಲ್ಪ ಗೋಲಿ ಅದು ತುಂಗಿ ನುಂಗಿ ತುಂಗ್ಯತೆ ನುಂಗಿ ಮಾಡಿ ರೆಸ್ಟ್ ಮಾಡಿ ಇನ್ನೂ ಶೀನ್ ಹೊಂಟದ ನೋಡ್ರಿ ನನಗೆ. ಸೊ ಛಟ್ ಪೂಜಾಕ ಆರತಿ ಭಾಬಿ ಬಾ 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 ಅಲ್ಲಕತ್ತಾರ. ಒಂದು ಸೌನ ಹೋಲಿ ಬೇಡ ಹೋಲಿ ಬೇಡ ಅಲ್ಲಕತ್ತೀನಿ ರೀ. ಅಂದ್ರೆ ಎಲ್ಲರೂ ಅಲ್ಲಿ ಹೋಗ್ಯಾರ ಈಗ ಆಲ್ರೆಡಿ. ತೋ ನಂಗೆ ಸ್ವಲ್ಪ ಲೇಟ್ ಐತ್ರಿ. ಪೂಜಾ ಅದಾನೋ ಮುಗ್ದದೋ ಅದು ಭೀ ಗೊತ್ತಿಲ್ಲ. ತೋ ನಾ ಅವ್ರಿಗೆ ಫೋನ್ ಮಾಡಿದ ಬಳಕ ಇಷ್ಟು ಭಾಂಡೆ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಈಗ ಇಷ್ಟು ನೀಟಾಗಿ ಕ್ಲೀನ್ ಮಾಡಿ ನೋಡ್ರಿ. ನಮ್ಮ ಮನೆಯದು ಎಲ್ಲ ಒರೆಸಿ ಮನೆ ಸ್ವಚ್ಛ ಮಾಡ್ಕೊಂಡು kitchen ಅದು ಎಲ್ಲ ತೊಳ್ಕೊಂಡು ನಮ್ಮ ಇಕ್ಕ ಅಂದ್ರೆ ಹಶು ಆಗ್ಯದ ಮಮ್ಮ ಅಂತ ಒಂದು ಸ್ವಲ್ಪ ಅನ್ನ ಸಕ್ರೆ ಉಣ್ಣನ್ರಿ.
Seventeen one seventeen, seventeen two thirty four, seventeen
ಎಷ್ಟು ಭಾಂಡದು ತೊಳೆದು ಈಗ ಕಟ್ಟಿ ಅದು ಎಲ್ಲ ಸಾಫ್ ಮಾಡಿಟ್ಟಿ ನೋಡ್ರಿ. ನನಗೆ ಚಪಾತಿ ಹಿಟ್ಟನ್ನ ಅದು ಇಟ್ಟಿನಿ, ಇದ್ರಾಗ ಇನ್ನೊಂದು ಸ್ವಲ್ಪ ಅನ್ನ ಅದ.
seventeen seventeen, seventeen four, seventeen three fifty five, seventeen four sixty nine,
ತೋ ಈಗ ಒಂದು ಸ್ವಲ್ಪ ದೇವ್ರ ದೀಪ ಅದು ಹಚ್ತೀನಿ. ಹಂಗೆ ಸಂಜೆನೇ ಆಗ್ಯದ. ಯಾಕಂದ್ರೆ ಎಲ್ಲರೂ ಹೋದ್ರೆ ಭೀ ಚಂದ ತಲೆ
मम्मा पास्ता बना दो ना,
seventeen five eighty five, seventeen six one eight one,
ಸ್ನಾನ ಅದು ಮಾಡ್ಬೇಕಲ್ಲ.
वाला पास्ता.
ನೋಡಂತ ನಾಳೆ ಟಿಫಿನ್ದಾಗ ಮಾಡ್ತೀನಿ.
seventeen seven one hundred thirty six, seventeen eight one hundred fifty three, seventeen nine one hundred
ತೋ ಈಗ ದೇವ್ರಿಗೆ ಒಂದಿಷ್ಟು ಈಗ ದೀಪ ಅದು ಹಚ್ಚಿ ಮಾಡ್ಕೆಸಿನ್ರ ಹೋಗಂಬ್ರಿ. ನೋಡಮ್, ಫಲ ಫೋನ್ ಮಾಡಿ ಕೇಳ್ತೀನಿ ರೀ. ತೋ ಅವ್ರ ಪೂಜಾದು ಆಗ್ಯದ ಇಲ್ಲ ಅಂತ ಕೇಸಿ ಕೇಳ್ತೀನಿ.
shut यार जा seventeen six one hundred two, seventeen seven one hundred thirty six, seventeen seventeen eight one hundred fifty, seventeen nine one hundred.
ಇತ್ತಂದ್ರೆ ಹೋಗಾಮೆ, ಇಲ್ಲಾಂದ್ರೆ ಸುಮ್ಮನೆ ಏನಾರ ತರಕಾರಿ ತೊಗೊಂಡು ಬಂದ್ಬಿಡ್ತೀನಿ ರೀ ನಾನು. ಇವತ್ತು ಛಟ್ ಪೂಜೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ನಿಮ್ಗೆ ಗೊತ್ತದಲ್ರಿ ಬಿಹಾರಿಗಳ್ದು function ಇರ್ತದಂತ. So ಬಿಹಾರದವ್ರದ್ದು, ಬಿಹಾರಿಗಳದ್ರ ಬಿಹಾರದವ್ರದ್ದು.
अबे यार क्या है यार,
ತೋ ಬರ್ರಿ ನೋಡಮ್. ಬಾಕ್ಸ್ ಬಂದು ಎರಡು ದಿನ ಐತ್ರಿ, ಓಪನ್ ಆಗಲಾಗ್ಯದ. ಅದ್ರಾಗ ಏನು ತಂದು ತರ್ಶಿನಂತ ತೋರಿಸ್ತೀನಿ ನಿಂದ್ರಿ ನಿಮಗೆ. ಫಸ್ಟ್ ನಾ ದೀಪ ಹಚ್ಕೋತೀನಿ, ಆಮ್ಯಾಗ ತೋರಿಸ್ತೀನಿ.
ನೋಡಿ ಮಮ್ಮಿ ಇಲ್ಲಿ ಚಾ ಮಾಡ್ಲತ್ತಾಳ.
ಹ್ಞೂ ಚಾ ಕಿಟ್ಟು ಹೋಗಿ ಪೂಜಾ ಮಾಡ್ತೀನಿ. ಮೂರು ಜನ ಸ್ವಲ್ಪ ಚಾ ಕುಡಿತೀವಿ. ನನಗೂ ಯಾಕೋ ಜರ ನೆಗಡಿ ಶೀನ್ ಬಕ್ಕು ಆಗ್ಲಕತ್ತದ. ಅದಕ್ಕೆ ನಾನು ಸ್ವಲ್ಪ ಗರಂ ಗರಂ ಚಾ ಕುಡ್ದಲ್ಲಿ ಜರ ಮನುಷ್ಯಾಗ ಜರ ರಿಲೀಫ್ ಅನಿಸ್ತದ, ಹೌದಲ್ರಿ?
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಪೂಜೆ ಮಾಡ್ಲತ್ತಾಳ.
हाय गाइस, हाँ आगे। मेरा नाम छवि है।
हाँ
तेरा नाम छवि है?
हाँ
अच्छा, मैं क्यूट लगती हूँ तेरे को?
हाँ।
<laughs> इनका ಏನಂತ, आंटी आप ना बहुत क्यूट लगते हो मेरे को होता है। Thank you उसके लिए।
Welcome.
Welcome. अभी सब लोग ऊपर जा रहे हैं, उनको पता कैसे बोल रहे हैं, ऐसे देख, ऐसे नमस्ते। <laughs> सुन छवि, या नमस्ते करके दिखाई, बोलो नमस्ते।
नमस्ते।
हाँ, तुम कौन से क्लास में पढ़ती हो?
आंगनवाड़ी में।
कौन से में?
आंगनवाड़ी में।
आंगनवाड़ी में। <laughs> कैसा है?
बेचारे को यार ऐसा
छवि, आप कौन से क्लास में पढ़ते हो?
गर्ल टू बी लाइक मेरे को हट
छवि, आप ना कौन से क्लास में पढ़ते हो? हाँ बेटा, आप कौन से क्लास में पढ़ते हो?
शर्म।
आप गुड गर्ल हो ना, बताओ कौन से क्लास में पढ़ते हो?
आंगनवाड़ी में।
कैंडी दूंगा, कैंडी।
बोला आंगनवाड़ी में।
कैंडी।
कैंडी।
आंगनवाड़ी में।
छवि, आप कौन से क्लास में पढ़ते हो? कौन से में?
आंगनवाड़ी में। आंगनवाड़ी में।
कैंडी दूंगा, कैंडी कैंडी।
बोला आंगनवाड़ी में।
Candy candy.
<laughs> अब नहीं बोलेगी,
बोला आंगनवाड़ी में। बोल दे।
वो देखो उसके पास कैंडी है।
अब नहीं बोलेगी।
को बताओ।
ನೋಡ್ರಿ, ನಾವೆಲ್ಲರೂ ಚಾ ಕುಡ್ಲಿಕತ್ತೀವಿ ನೋಡ್ರಿ.
हाँ,
ಚಿಕ್ಕು, ಮಿಕ್ಕು, ನಾನು, ಶಿವನ್ಯ, छवि. तो इधर हो जा प्रणव. छवि चाय पी रही है बैठ के मस्त.
मेरा दिल कहाँ गया?
हम्म?
आंटी देख तेरे लिए स्पेशल लाई है प्लेट।
<laughs> चाय कैसा बना है?
यूएस से मंगा, यूएस से। हाँ
<laughs> यूएस से मंगाए।
United United State America.
हाँ हाँ छवि, कैसा है चाय?
बहुत अच्छा।
<laughs> हम्म, खाओ आप
छवि,
कभी भी चाय पीने आनी हो ना तो यहाँ पे आ जाना।
अच्छे बच्चे देखो
छवि,
और बिस्किट है और खाना आराम से।
वो अगर पता नहीं तो sixty sixty double twenty four zero पे कॉल करेगा।
छवि, तू कौन सी क्लास में पढ़ती है?
उसको खाने दो अभी, वो बोर हो जाएगी।
नहीं, आंगनबाड़ी में पढ़ती है। कौन से सेक्शन में पढ़ते हो?
ए की बी की सी डी।
उसी का सेक्शन है पूरा का पूरा, है ना? है ना?
आंगनबाड़ी में सेक्शन नहीं होते,
तेरा ही सेक्शन है ना छवि वहाँ पे?
मेंटेन करके चलती है।
<laughs> नंतु तो क्या करती हो? हाँ, हो वहाँ पे, वहाँ पे तू ही मेंटेन करती है सब।
ठीक है, ये वाले भैया भी कल से पढ़ने आएंगे।
चल फिफ्थ में हूँ मैं।
हाँ बोल दे देखो।
ये ये चारों को बुलाएगी तेरे स्कूल में? हाँ? नहीं बुलाएगी, नहीं बुलाएगी।
क्यों?
इनको बुलाओगे?
महंगा स्कूल है, महंगा स्कूल है।
इन इन आंटी को बुलाओगे?
मैं आऊंगी।
छवि छवि इन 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 आंटी को बुलाओगे? ओ आए कर दी बिल।
मेरे बच्चा, मेरे पुट्टा, मेरे को मेरे को बुला रही है। ये सदमा लग गया क्या तेरे को? ಇಲ್ಲಿ ನೋಡ್ರಿ ಇವ್ರದ್ದು ಏನ್ ನಡ್ದದ ದೋಸ್ತರ್ ದೋಸ್ತರ್ದು. ಬರ್ರಿ ಈಗ ಒಂದಿಷ್ಟು ಈಗ ಸಾಮಾನು ತೊಗೊಂಬರ್ಬೇಕಲ್ಲತ್ತೀನಿ ರೀ, ಮನೆಗೆ ಏನು ತರಕಾರಿ ಇಲ್ಲ.
ನೋಡ್ರಿ ಫ್ರೆಂಡ್ಸ, ಇಲ್ಲೆಲ್ಲ Chhath Puja ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಇವರೆಲ್ಲ ಬಿಹಾರದವ್ರ ರೀ, ಬಟ್ ಇವರೆಲ್ಲ ನಮ್ಮ ಸೊಸೈಟಿದಾಗ ಇರ್ತಾರೆ. ಎಲ್ಲರೂ ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಾಳ್ಬೇಕು, ಹೌದಲ್ರಿ ಫ್ರೆಂಡ್ಸ? ಸೊ ಎಷ್ಟು ಮಸ್ತ್ ಪೂಜೆ ಮಾಡಕತ್ತಾರ ನೋಡ್ರಿ. ಸೊ ಎಲ್ಲರಿಗೂ ಛಠಿ ಮಯ್ಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನಾನು ಹಾರೈಸ್ತೀನಿ ರೀ, ನೀವು ಭೀ ಹಾರೈಸ್ರಿ, ಎಲ್ಲರಿಗೂ ಒಳ್ಳೇದಾಗ್ಬೇಕು ನೋಡ್ರಿ, ಹೌದಲ್ರಿ? ಯಾರು ಯಾರ ಬಗ್ಗೆನೂ ಕೆಟ್ಟದ್ದು ಭಾವಿಸ್ಲಾರ್ದೆ ನೋಡ್ರಿ, ಒಳ್ಳೆ ಜೀವನ ಸಾಗ್ಸಮ್ಮ ಅಂತ ಹೇಳ್ಕೊತಾ ಈ ಬ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇವ್ರೇನು ಬಾಬಿ ಹರಲ್ರಿ ತೋ ಅಂದ್ರೆ ಇವ್ರೇನು ನೀವು ಕನ್ಫ್ಯೂಸ್ ಅಲ್ಲತ್ತೀರಿ, ಇಬ್ಬರು ಏನಂತಾರೆ ಚಾಕ್ಲೇಟ್ ಸೀರೆ ಉಟ್ಕೊಂಡಾರ, ಬಟ್ ಈ ಸೈಡ್ನವ್ರು ಹರಲ್ರಿ, ಆ ಕಡೆ ಸಮರ್ ಎದ್ದು ಕೊಡ್ಲಕತ್ತಾರಲ್ರಿ ಅವರಲ್ರಿ, ಇಲ್ಲೇನು ಸುಮ್ಮ ಕುಂತಾರಲ್ರಿ. ತೋ ಅವರು ನಮ್ಗೆ ಪರಿಚಯ ರೀ. ಸೊ ಅದಕ್ಕೋಸ್ಕರ ಅವ್ರನ್ನೂ ಹೇಳಿರು ಬಾ ಅಂಬಿಕಾ ಅಂದಿಗೆಸಿನ. ಮತ್ತು ಇನ್ನು ಭಾಳಷ್ಟು ಜನ ಹೇಳಿದ್ದಾರೆ, ಬಟ್ ನನ್ಗೆ ಹೋಗೋದೇ ಆಗಲಿಲ್ಲ ನೋಡಿರಿ ಫ್ರೆಂಡ್ಸ್. ಪೂಜಾ ಮುಗಿದ ಬಳಿಕ ಹೋಗಿದ್ದು ನೋಡ್ರಿ. ನಾ ಅದೇನೋ ಅಂತಾರಲ್ರಿ, ಟ್ರೈನ್ ಹೋದ್ಬೇಕೇನೋ ಟಿಕೆಟ್ ತೊಗೋತಾರ ಅಂತಾರಲ್ರಿ, ಆ ಕ್ಯಾಟಗರಿದಾಗ ಕ್ಯಾಬ್ ಇಟ್ಟೀನಿ ರೀ. ಇವತ್ತು ನಾಳೆ ಆರಾಮ್ ತಪ್ಲತ್ತದಲ್ರಿ. ಸೊ ಅದಕ್ಕೋಸ್ಕರ ಹಂಗಂತ ಕೇಸಿಂದ ಭಾಳ ಲೇಟ್ ಐತ್ರಿ ನನಗೆ ಹೋಗ್ಲಕ್ಕ, ಬಟ್ ಪರವಾಗಿಲ್ಲ, ಹೌದಲ್ರಿ? ತೋ ಲಾಸ್ಟಿಗೆ ಏನಂತಾರೆ, ದೇರ್ ಲೇಕಿನ್ ದುರುಸ್ತೆ ಅಂತಾರಲ್ರಿ. ತೋ ಅದಕ್ಕೆ ಹೋದೆ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಅವ್ರ ದೋಸ್ತರು ಕೂಡ ಹೆಂಗೆ ಆಟ ಆಡ್ಲಕತ್ತಾರ. ನಮ್ಮ ಸೊಸೈಟಿದಾಗ ಎಲ್ಲ ಕಾಸ್ಟ್ದವ್ರು ಹರ ನೋಡ್ರಿ, ಎಲ್ಲ ಸ್ಟೇಟ್ದವ್ರು ಹರ ರೀ. ಬಟ್ ಯಾರು ಯಾರಿಗೆ ಕಾಸ್ಟಿಸಮ್ ಏನೂ ಮಾಡಲ್ಲ, ಎಲ್ಲರೂ ಫ್ಯಾಮ್ಲಿ ಟೈಪ್ ಇರ್ತೀವಿ ನೋಡ್ರಿ ಫ್ರೆಂಡ್ಸ. ಬಟ್ ಏನಂದ್ರೆ ಗೊತ್ತ್ರಿ, ನಮ್ಮ ಕರ್ನಾಟಕ ಫ್ಯಾಮ್ಲಿ ಅಂದ್ರೆ ನಮ್ದು ಒಂದೇ ಅದ ನೋಡ್ರಿ ಸೌತ್ ಸೈಡಿಂದು. ಬೇರೆ ಎಲ್ಲ ಸೈಡ್ದವ್ರು ಹರ ನೋಡ್ರಿ, ಗಡವಾಲಿ ನೇಪಾಲಿ ಹಿಡ್ಕೊಂಡು ಕೇರಳ ತಮಿಳ್ನಾಡ್ದವ್ರು ಹಿಡ್ಕೊಂಡು ಎಲ್ಲ ಸ್ಟೇಟ್ದವ್ರು ಹರ ರೀ.
ನೋಡ್ರಿ ಇಬ್ರು ಸಾಬರು ನಾ ಕಲ್ತಿಗೆಸಿಂದ್ರ ಏನ್ರ ತರಕಾರಿ ತೊಗೊಂಬರ್ಬೇಕಂತ ಕೇಸಿಂದ್ರ ಹೋಲತ್ತೀವಿ ನೋಡ್ರಿ. ಸೊ ಬರ್ರಿ ತರಕಾರಿ ಏನ್ರ ತೊಗೊಂಬರ್ಲಕ್ ಹೋಗಾಮಿ. ಇಲ್ಲಿ ನೋಡ್ರಿ ಯಾರು ತರಕಾರಿದವ್ರೆ ಕಾಣಿಸಲಾಗ್ಯಾರ್ರಿ ಜಾಸ್ತಿ ಈಗ ರೀ, ಎಲ್ಲ ಬಿಹಾರ್ದವ್ರೆ ಇದ್ದಂಗೆ ಕಾಣಿಸ್ತಾರೆ. ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ಬಿಟ್ಟಾರಾಗ.
ऐसी मम्मी टमाटर ತಗೊಳತ್ತಳ.
ಯಾರು ಕಾಣಿಸಲಾಗ್ಯಾರ, ಎರಡು ಮೂರೇ ಬಂಡಿ ಅವ ರೀ ಫ್ರೆಂಡ್ಸ್, ಜಾಸ್ತಿ ಇಲ್ಲ ನೋಡ್ರಿ. ಈಗ ಟಮಟ ತೊಗೊಲತ್ತೀವಿ ಬರ್ರಿ.
मैं इतनी फास्ट बॉलिंग करूंगी तो देख भी नहीं पाए।
ಈಗ ನೋಡ್ರಿ ರಾಮ್ ಲಡ್ಡು ತೊಗೊಂಡ್ ತಿಲ್ಲತ್ತೀವ್ರಿ, ರಾಮ್ ಲಡ್ಡು. ಇಲ್ಲಾಂದ್ರ ಒಂದ್ ಬ್ರೆಡ್ ಪಕೋಡ ನಡ್ದದ, ಇಲ್ಲಿ ರಾಮ್ ಲಡ್ಡು ನಡ್ದದ.
ಹ್ಮ್.
ಚಂದ ಇದು ಹೆಂಗ ಸಾವ್ಕಾಸ. ನೋಡ್ರಿ ಇಬ್ರು ಸಾಬರು ಮಸ್ತನತ ರಾಮ್ ಲಡ್ಡು ತಿಲ್ಲತ್ತಾರ ಇಲ್ಲಿ ಗುರುದ್ವಾರ ಬಲ್ ನಿಂತು. ಹೆಂಗದ? ಆ ಆ ತಿನ್ರಿ ತಿನ್ರಿ ನೋಡ್ರಿ ಈಗ. ಹ್ಮ್ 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 ಆಲ್ರೆಡಿ ಅದ ಬಾಯಿ ತಿನ್ನು ತಿನ್ನೋದ್ರ ಇಬ್ರು ಜೊತೆನೆ ತಿನ್ನಿಸ್ತಾರ ನೋಡಿ.
ಮಮ್ಮಿ ಎಲ್ಲ ಕಟ್ ಮಾಡ್ತಾಳೆ ಬೀನ್ಸ್.
ಹ್ಮ್ ಬೀನ್ಸಲ್ಲಿಯೂ ಚವಳಿಕಾಯಿ ಅವ ನೋಡಿ.
ಹಾ. ಹತೋ ಬೀನ್ಸ್ ಅಂತ.
ಇಪ್ಪತ್ತು ರೂಪಾಯಿ ಪಾವ್ ಅದ ನೋಡಿ ಇದು. ಅರ್ಧ ಕಿಲೋ ತೊಗೊಂಬಂದೀನಿ ನಾನು. ಈಗ ಜಲ್ದಿ ಜಲ್ದಿ ಅಡುಗೆ ಮಾಡ್ತೀನಿ ರೀ, ಟೈಮ್ ಆಲತ್ತದ ಈಗ ಭಾಳ. ನಾ ಹೋಗತನ ನೋಡಿ friends, ಎಲ್ಲ ಪೂಜಾನೇ ಮುಗ್ದಿತ್ತು.
Eighty rupees one kilo ಇಲ್ಲ? Yes mummy.
ಏನು?
Eighty rupees is equals to one kilo.
ಹಾ ತೋ ನೋಡ್ರಿ ಫ್ರೆಂಡ್ಸ್, ನಾ ಹೋಗತನ ಪೂಜಾನೇ ಮುಗೀತು. ಭಾಬಿ ಅದು ಕೇಳಕತ್ತಿರು ಯಾಕೆ ಬರ್ಲಿಲ್ಲ ಅಂದ್ರೆ ಲೇಟಾಗಿ ಆತದಂತ ತಿಳ್ಕೊಂಡಿದಾವ, ಬಟ್ ಜಲ್ದಿನೇ ಮಾಡಿದ್ರು. ನಾ ಮನಿ ಎಲ್ಲ ಸ್ವಚ್ಛ ಮಾಡಿ ಬರ್ಲತ್ತಿದ. ಯಾಕಂದ್ರೆ ಛಟ್ ಪೂಜೆ ಅಂದ್ರೆ ಬಿ ನೋಡ್ರಿ ಎಲ್ಲರದು ನೋಡ್ರಿ ಶ್ರದ್ಧೆ ಇರ್ತದ, ಭಕ್ತಿ ಇರ್ತದ. ನಾವ್ ಹಿಂಗ ಅಚ್ಚ ಹುಚ್ಚ ಹೋಗ್ಲಕ್ನು ಹೋಗ್ಬಾರ್ದು, ಹೌದಲ್ರಿ? ಅಂದ್ರೆ ಮನಿ ಎಲ್ಲ ಸ್ವಚ್ಛ ಮಾಡಿ ಮುಗಿಸ್ಕೊಂಡು ಹೋದ್ರಿ ನಾನು. ಬಟ್ ಹೋಗತನ ಎಲ್ಲ ಆಲ್ಮೋಸ್ಟ್ ಫಂಕ್ಷನ್ ಮುಗೀತು. ನೋಡಮ್ ಆಯ್ತಂದ್ರೆ ನಿಮಗೆ ನಾನು ನಾಳೆ ತೋರಿಸ್ತೀನಂತ್ರಿ, ಓಕೆನಾ?
ಮಮ್ಮಿ, ಇದು ಇದು ಮಮ್ಮಿ ಏನಂತಾರ? ಹಾ, ಚೌಳಿಕಾಯಿ ಮಮ್ಮಿ ಫ್ರೈ ಮಾಡತ್ತ.
ಚೌಳಿಕಾಯಿ ಅಂತಾರೆ ಇದಕ್ಕೆ. ಚೌಳಿಕಾಯಿ ಫ್ರೈ ಮಾಡ್ಲತ್ತೀನಿ ರೀ ಚಂದನತ್ತ. ಇದಕ್ಕೆ ಕಟ್ ಮಾಡಿ ಎರಡು ನೀರಾಗ ತೊಳೆದ ಕೇಸಿಂದ ಇದಕ್ಕೆ ಫ್ರೈ ಮಾಡ್ಕೊಳತ್ತೀನಿ. ಉಳ್ದ್ಬಾಗ ಆಮೇಲೆ ಪಾಣೆ ಹೊಡಿತೀನಿ ನೋಡ್ರಿ. ಎರಡು ಟಮಾಟೆ, ಎರಡು ಉಳ್ಳಾಗಡ್ಡಿ ತೊಗೊಂಡು ನಾನು ಪಾಣೆ ಹೊಡ್ಕೋಕ. ಮತ್ತು ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿನೂ ಪೀಸ್ಕೋತೀನಿ ನಾನು. ಶೇಂಗಾ ಒಂದಿಷ್ಟು ಇದ್ರಾಗ ತೆಗೆದಿಟ್ಟಿನಿ, ಒಂದಿಷ್ಟು ಅಂದ್ರೆ ಈಗ ಹಿಂಡಿ ಮಾಡ್ಕೋಬೇಕು, ಅದಕ್ಕೋಸ್ಕರ ತೆಗೆದಿಟ್ಟೀನಿ ನೋಡ್ರಿ ನಾನು. ಫ್ರಿಜ್ನಾಗಿನ ಮೆಣಸಿನ್ಕಾಯಿ ತುಂಬ, ಫ್ರಿಜ್ ಮ್ಯಾಗ ಬೆಳ್ಳುಳ್ಳಿ ಬಾರ್ದು ತುಂಬ. ಹ್ಞೂ ನೋಡ್ರಿ, ನಾ ಈಗ ಚೌಳಿಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೀಸ್ಕೊಂಡು ಟಮಾಟೆ ಉಳ್ಳಾಗಡ್ಡಿ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ. ಮತ್ತು ನೋಡ್ರಿ ಇಲ್ಲಿ ಚೌಳಿಕಾಯಿ ಇದು ಮಾಡಿ ಕೇಸಿಂದ ಇಟ್ಟಿನಿ ಫ್ರೈ ಮಾಡಿ. ಮತ್ತಂದ್ರೆ ಶೇಂಗಾ ಹಿಂಡಿನೂ ಮಾಡ್ಕೊಂಡಿನಿ ನೋಡ್ರಿ ಇದ್ರಾಗ ಹಾಕಕ್ಕೆ. ಈಗ ಜಲ್ದಿ ಜಲ್ದಿ ಅಡುಗೆ ಮಾಡಮ್ರಿ ಫ್ರೆಂಡ್ಸ್. ಎಣ್ಣೆ ಫುಲ್ ಗರಂ ಆಗ್ಯದ. ಸರಿ ಮಮ್ಮ, ನೀ ಹಿಂದಕ್ಕೆ ನೀರು ಏನು ಮುಂದೆ ಬರ್ತಲ್ಲಪ್ಪ, ಕೇಳಂಗಿಲ್ಲ. ಹ್ಞೂ ನೋಡಿ ಎಷ್ಟು ಫ್ರೈ ಆಗ್ಲತ್ತದ.
ನೋಡಿದ್ರೆ ಮಮ್ಮಿ ಇಲ್ಲಿ ರೊಟ್ಟಿ ಮಾಡತ್ತ.
ಹ್ಮ್ ರೊಟ್ಟಿ ಮಾಡೋದು ನಡ್ದದ ನೋಡ್ರಿ ನಂದು. ಬಿಸಿ ಬಿಸಿ ಫುಲ್ಕೆ ಮಾಡಕತ್ತೀನಿ ನೋಡ್ರಿ ನಾ. ಈ ಕಡೆ ಫುಲ್ಕೆ ಮತ್ತಂದ್ರೆ ಈ ಕಡೆ ಪಲ್ಯ ಎರಡೂ ನಡ್ದದ ನೋಡ್ರಿ, ಟೂ ಇನ್ ಒನ್ ನಡ್ದದ ನೋಡ್ರಿ. ಈಗ ಪಪ್ಪನು ಹೊಂಟೇನ ಅಂತಂದಾರ. ಆಯ್ತು, ಈಗ ಏನ್ ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಇದಿಷ್ಟ ಆಯ್ತಲ್ರಿ, ಮುಗೀತ್ ನೋಡ್ರಿ. ನಾಳೆ ಪೂಜಾದಾಗ ಏನ್ ಹಾಕೋಲಿ ಗೊತ್ತಾಗಲ್ಲ. ಅಗರ್ಸೆ ಬೈ ಚಾನ್ಸ್ ನಾವ್ ಹೋದಂದ್ರ ಪೂಜಾದಾಗ ಡ್ರೆಸ್ ಹಾಕೋಲಿ, ಸೀರೆ ಹಾಕೋಲಿ, ಯಾಕಂದ್ರ ಅಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಅವ್ರು ಪೂಜಾ ಅದು ಮಾಡ್ತಾರ. ಹಿಂಗ ನೀರಾಗೆಲ್ಲ ಹಿಂಗ ಡುಕ್ಕಿ ಅದು ಹೊಡಿತಾರ್ರಿ ಅವರು. ನೋಡ್ಬೇಕು ಏನ್ ಹಾಕೋಲಿ ಎಲ್ಲತ್ತೀನಿ. ಭಾವಿ ಕರ್ದಾರ ಅವಾಗಿನ ಹಿಡ್ದು, ಅವಾಗ್ನು ಅಂದ್ರಲ್ಲ ಕ್ಯೂ ನೀ ಆಯಾ ಕ್ಯೂ ನೀ ಆಯಾ ಮಾಡಕತ್ತಿರು. ಈಗ ಪಲ್ಯ ನೋಡಿ, ಈಗ
ಹ್ಮ್ ಮಸ್ತ್ ಆಗ್ಯದ.
ಮಚ್ಚರ್ರಿ ಭಾಳ ಬಿಟ್ಟವ್ರಿ ಫ್ರೆಂಡ್ಸ್. ಅಮ್ಮ, ನೀ ಒಂದೆರಡು ಈಗ ಅಗರಬತ್ತಿ ಹಚ್ಕೇಸಿನ ಬಿಡು ಏನು, ಮತ್ತು ಆಮ್ಯಾಗ ಮ- ಊಟ ಅದು ಮಾಡಿ ಮಕ್ಕೋ ಟೈಮ್ನಾಗ ಮತ್ತೊಂದೆರಡು ಹಚ್ಚಮ್ಮಂತ.
ಹಾಂ,
ಏನು ಅಗರಬತ್ತಿ ಹಚ್ದರ್ನು ಏನು ಹಚ್ದರ್ನು ಏನೂ ಫಾಯ್ದಾ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅಷ್ಟು ಮಚ್ಚರ ಆಗ್ಯಾವ್ರಿ ಭಯಂಕರ.
ನೋಡಿ, ಇದು ಕಂಪ್ಲೀಟ್ ಆಯಿತು.
ಹ್ಮ್ ಇದ್ರಾಗ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಶೇಂಗಾದ ಹಿಂಡಿ ಹಾಕ್ಲಕತ್ತೀನಿ ನೋಡ್ರಿ ಎಕ್ದಮ್ ಚಂದನತ್ತ. ಇಲ್ಲಿ ನೋಡಿ ಈಗ ಎಷ್ಟು ಚಂದ ಕಾಣಿಸ್ಲತ್ತದ ಈಗ. ಇದ್ರೊಳಗೆ ಈಗ ಹಿಂಡಿ ಹಾಕೀನಿ ಫ್ರೆಂಡ್ಸ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಉಪ್ಪು ಖಾರನು ಎಲ್ಲ ಬರಾಬರಿ ಆಗ್ಯದ್ರಿ ಇದ್ರಾಗ, ಟೇಸ್ಟ್ನು ಸರಿಯಾಗಿ ಆಗ್ಯದ ಇದ್ರದ್ದು. ಈಗೇನು ಮಾಡಮ್ ಅಂದ್ರೆ ಈಗ ಮಿಕ್ಸ್ ಮಾಡಿಬಿಡಮ್ರಿ. ನೋಡ್ರಿ ಈಗ ಊಟ ಮಾಡತ್ತೀವಿ ನೋಡ್ರಿ, ಬರ್ರಿ ಊಟ ಮಾಡಮಿ. ಊಟದಾಗ ನೋಡ್ರಿ ನಾ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಚೌಳಿಕೆ ಪಲ್ಯ ಮಾಡೀನಿ, ಮತ್ತಂದ್ರೆ ಸ್ವಲ್ಪ ರೈಸ್ ಅದ ರೀ. ತೊ ಇದೇ ನಮ್ದು ಊಟ ಅದ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರಿಗ ಊಟ ಮಾಡಮಂತ. ಮಸ್ತನ ತಾಗೆ ಚೌಳಿಕೆ ಪಲ್ಯನೂ ನೋಡ್ರಿ. ನಮ್ಮದು ಊಟ ಅದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಮಾತಾಡ್ಕೋತ ಕುಂತಿದ್ವಿ ಅದು ಆಗೋಣ ನೋಡ್ರಿ. ಈಗ ಪ್ರೊಜೆಕ್ಟ್ ಮಾಡ್ಕೋತ ಕುಂತಾನ, ಆ್ಯಕ್ಟಿವಿಟಿನೋ ಪ್ರೊಜೆಕ್ಟು what ever ಏನೋ ಒಂದು.
ಆಕ್ಟಿವಿಟಿ ಅದ ಇದು, ಪ್ರಾಜೆಕ್ಟ್ ಇಲ್ಲ.
ಸೊ ಇನ್ನ
ಇದಾಗ ಮಾರ್ಕ್ಸ್ ಅವ್ರು ಕೊಡಲ್ಲ.
ನಿನ್ನೆ ಹಿಡಿದು ನಡ್ಸ್ಯಾನ್ರಿ, ಯಾವಾಗ ಮುಗಿಸ್ತಾನೋ ಗೊತ್ತೇ ಇಲ್ಲ ನೋಡ್ರಿ ಇದ್ರದ್ದುಗ. ನೋಡಮ್ರಿ ಯಾವಾಗ ಮುಗೀತದ ಏನು ಏನು ಸುದ್ದಿ ಅಂತ ಕೇಸಿನ. ಅವ್ರ ಪಪ್ಪನ ಊಟ ಮಾಡಿಸಿದ ಲಾಗ್ ಆಫ್ ಆದಾರ ನೋಡ್ರಿ ಅವರು. ಫುಲ್ ಸುಸ್ತಾಗ್ಯದ ಅಂತ ಕೇಸಿನ. ಸೊ ನಾನು ಅವ್ರ ಜೊತೆ ಜಾಸ್ತಿ ವಿಡಿಯೋ ಅದು ಏನೂ ಮಾಡಲಿಲ್ಲ
ओके, हेल्प चाहिए
हाँ, एक ही चाहिए.
ನೋಡ್ರಿ.
क्या?
ಇದು ಹೆಲ್ಪ್ ಮತ್ मांगने से.
ಫ್ರಿಜ್ ಮ್ಯಾಗ ನೋಡ್ರಿ ಸಾಮಾನುಗಳು ಹೆಂಗಾಗ್ಯಾವ.
वो हेल्प नहीं चाहिए.
ಈಗ ಬಡ ಬಡ ನಾನು ಮಾಡ್ತೀನಿ, ಈಗ ಅವನು ಕೆಲಸ ಮಾಡ್ತಾನೆ. ಈಗ ನಾ ಬಿಟ್ಟಂದ್ರೆ ಸುಮ್ಮ ತಿನ್ನ ಫೋನ್ ನೋಡ್ಕೋತ ಕುಂದಿರ್ತೀನಿ. ಇದ್ರಗಿಂತ ಬೆಸ್ಟ್ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಜಲ್ ಜಲ್ದಿ ಬಿಸಿಗೆ ಬಾಂಡೆ ತೊಳ್ಕೊತೀನಿ. ಈ ಕಡೆ ಕಟ್ಟಿದ್ದು ಎಲ್ಲ ಸಾಫ್ ಮಾಡಿ ಹಿಟ್ಟು ಒಯ್ದು ಫ್ರಿಜ್ನಾಗ ಇಡ್ತೀನಿ. ಮತ್ತು ಇನ್ನು ನಾಲ್ಕು ಚಪಾತಿ ಉಳ್ದಾವ ನೋಡ್ರಿ ಫ್ರೆಂಡ್ಸ್. ನಾ ಮಾಡೋದೇ ಮನುಷ್ಯಾಗ ಒಂದು ಎರಡೆರಡು ಚಪಾತಿ ಮಾಡಿದ್ರೆ ಮತ್ತೊಂದು ಎಕ್ಸ್ಟ್ರಾ ಏನು ಮಾಡಿದೆ ಅಂದ್ರೆ ಏನೋ ನಾಲ್ಕು ಇರಲಿ ಅಂತ ಮಾಡಿದೆ. ಎಲ್ಲರೂ ಎರಡೆರಡೇ ಉಂಡೇವು ನೋಡ್ರಿ ಫ್ರೆಂಡ್ಸ್ ನಾವು. ಇನ್ನು ನಾಲ್ಕು ಚಪಾತಿ ಹಾಗೆ ಕುಂತಾವ ನೋಡ್ರಿ ಅಲ್ಲಿ ಇದಲ್ಲಿ. ಇವ ಮಾಡಲಿ ನೋಡಮ್ಮ ಏನೋ ಎಷ್ಟೊತ್ತನ ಆಗ್ತದ. ಮತ್ತೇನು ಮಾಡ್ತೀನಿ, ಸರ ಸರ ಭಾಂಡೆ ತೊಳ್ಕೊತೀನಿ ರೀ ನಾನು. ಏ ಮಮ್ಮ ಜಗಳನೇ ಜಗಳ ಆಡ್ತಾವ್ರಿ ಬರೀ. ಯಾಕೆ ಕೆಣಕ್ಲತ್ತೀನಿ? ಹಾಂ, ನಿನಗೂ ಚಪ್ಪಲೆಲ್ಲ ಒತ್ತಟ್ಟಿಡು ಅಂದ ಆ ಚಪ್ಪಲ್ ಬಾಜುನೇ ಹೋಗಿ ಕೂತು ಬಿಟ್ಟು ಮತ್ತು ಇವನಿಗೆ ಹೇಳತ್ತೀನಿ ನೋಡಿ.
ना.
ಇಬ್ರು ಅಣ್ಣ ತಮ್ಮ ಕಲ್ತು ಏನು ಮಾಡ್ಲತ್ತಾರ ಈಗ. ಚಿಕ್ಕ ಈ ಕಡೆ ಮುಖ ಮಾಡ ಮಿಕ್ಕು, ಏನು ಮಾಡತ್ತೀರ?
हम्म हम्म
ಏನು ಮಾಡತ್ತೀರಿ?
Working heart model.
Okay okay. ವಾಹ್, ಏನು ಎಕ್ಸಸೈಸ್ ರೀ ನಿಮ್ಮ. ಎಷ್ಟು ಹೈರಾಣ ಅದನ್ ಪಾರ, ಎಷ್ಟು ಹೈರಾಣ ಅದನ್ ರೀ ಇನ್ನವನ ಇದು ಮಾಡಾರ್ದಾಗ, ಪ್ರೊಜೆಕ್ಟ್ ಅದು ಮಾಡಾರ್ದಾಗ. ಅದು ಬಂದ್ ಮಾಡ್ತೀನಿ ಮಿಕ್ಕು ನೋಡ ಹೇಳ್ತೀನಿ ನೋಡಿ. ಫೈನಲಿ ರೆಡಿ ಐತೆ ನೋಡ್ರಿ ಈಗ ಒಂದು.
ನೋಡ್ರಿ ನನ್ನ ಹಾರ್ಟ್.
ಹ್ಞೂ ಏ ಹಾಗೆಲ್ಲ ಮಾಡಬಾರ್ದಮ್ಮ.
ನೋಡ್ರಿ ನನ್ನ ಜೀವ, ನನ್ನ ಜೀವ ಇಲ್ಲ, ನನ್ನ ಜೀವ ನನ್ನ ಬಲ್ಲದ. ಇದು ನೋಡ್ರಿ, ಇದು ಇದು ಫಾಸ್ಟ್ ಆಲತ್ತದ, ಇದು ಬ್ಲಡ್ ಪ್ರೆಷರ್ ಹೈ ಇರ್ತದ. ಇದು ನೋಡ್ರಿ, ಇದು ಲೋ ಇರ್ತದ, ನಾರ್ಮಲ್, ಇದು ನಾರ್ಮಲ್ ಅದ. और ಇಲ್ಲಿ ನೋಡ್ರಿ.
ವೆರಿ ಗುಡ್, ಇಷ್ಟೆಲ್ಲ ಮಾಡಿದಲ್ಲ ಸಾಕು. ಏ ಹಾಗೆಲ್ಲ ಮಾಡಬಾರ್ದಪ್ಪ. ಫೈನಲಿ ಕಂಪ್ಲೀಟ್.
ಮುಗೀತ್, ಕೆಲಸನೇ ಮುಗೀತ್. ಹಾ, ಎಸ್, ಫೈನಲಿ ಕಂಪ್ಲೀಟ್. ಇದು ಹಿಂಗ ಹಾರ್ಟ್ ಬೀಟ್ ನಿಂತತ್ಲ.
ಚಲೋ, ಓಕೆ, ಕಂಪ್ಲೀಟ್ ಅಲ್ಲ? okay.
Good bye, see you later.
ತೆಗಿ ಜಲ್ದಿ ಅದು ಅಗರಬತ್ತಿ ಹೆಚ್ಚು ಹೆಚ್ಚಾಗೋದಿ ಚಿಕ್ಕು ಅವೆಲ್ಲ ತೆಗಿ ಮಮ್ಮ, ಬಡ ಬಡ ಅವೆಲ್ಲ ಏನೇನೋ ಎಲ್ಲ. ಹಾಂ, ಸೊ ನೋಡಿರಿ ಫ್ರೆಂಡ್ಸ್, ಈ ವ್ಲಾಗಿಗೆ ನಾ ಎಂಡ್ ಮಾಡ್ಲತ್ತೀನಿ.
ಹ್ಮ್.
I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ನಿಮ್ಮೆಲ್ಲರಿಗೆ ಛಟ್ ಪೂಜಾದು ಸ್ವಲ್ಪ ಬ್ಲಾಗ್ ತೋರ್ಸೋದು ಹ್ಯಾಂಗೆ ಅನ್ನಿಸ್ತಂತ ಕೇಸ ಹೇಳ್ರಿ. ನಾಳೆಗೂ ಹೋಗ್ಬೇಕಂತದ, ಬಟ್ I hope date ಆಗೋ ಸಿಚುವೇಶನ್ ಅದ ರೀ ಫ್ರೆಂಡ್ಸ್. ಬಟ್ ಇವತ್ತೊಂದು ದಿನ ಪೋಸ್ಟ್ಪೋಂಡ್ ಐತಂದ್ರೆ ಭಾಳ ಚಂದ ಆಗ್ತದ ಅಂತ ನನಗೆ ಅನ್ಸ್ಲತ್ತದ. ನೋಡಮ್ರಿ ಫ್ರೆಂಡ್ಸ್, ಎಲ್ಲ ದೇವ್ರ ಕೈಯಾಗದ, ನಮ್ಮ ಕೈಯಾಗ್ರೆ ಇಲ್ಲ, ಹೋದಲ್ರಿ ಫ್ರೆಂಡ್ಸ. ತೋ ನೋಡಮ್ ಬರ್ರಿ, ಏನ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಬೇಡಮ್ರಿ, ನಾಲ್ಕು ದಿನ ಜೀವನ ಅದ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.